ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ kabul kadle palya ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕರಿಬೇವು, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಇದು ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀವು. ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು, ಅರಿಶಿನ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಕೊತ್ತಂಬರಿ ಸೊಪ್ಪು ಒಂದು ಸಣ್ಣದ ಮುಷ್ಟಿ ಒಳಗೆ ಒಂದು ಒಂದೂವರೆ ಮುಷ್ಟಿಯಷ್ಟು ಕೊಬ್ಬರಿ, ಮೆಣಸಿನ್ಕಾಯಿ ಪೇಸ್ಟು, ಸಣ್ಣ ಎರಡು ಈರುಳ್ಳಿ ಇಷ್ಟಿದೆ. ಇದು ಒಂದು ಕಾಲು ಕೆ ಜಿಗೆ ಸ್ವಲ್ಪ ಕಡಿಮೆ ಅನ್ನಂಗಿದೆ. ಕಾಬೂಲ್ ಚಿನ್ನ ಕರಿ ಒಗ್ಗರಣೆಗೆ ಎಣ್ಣೆ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಕಾಬೂಲ್ ಕಡಲೆಕಾಳು ಹಾಕ್ತಾಯಿದ್ದೀನಿ. ಇದರೊಳಗೆ ಸ್ವಲ್ಪ ನೀರು ಹಾಕೋಣ ಇದಕ್ಕೆ, ಒಂದು ಎರಡು ಲೋಟದಷ್ಟು. ಇದು ಮುಚ್ಚಿಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡ್ಸೋಣ ಇದನ್ನು.
A few moments later.
ನಾಲ್ಕು ವಿಷಲ್ ಆಗಿದೆ ಇದು. ತೆಗೆದು ನೋಡೋಣ ಹೇಗಾಗಿದೆ ಅಂತ. ಇಷ್ಟು ಮೆತ್ತಗೆ ಬಂದರೆ ಸಾಕಿದು. ತೆಗೆದ್ಬಿಟ್ಟು ಒಗ್ಗರಣೆ ಹಾಕೋಣ. ಇದು ಒಗ್ಗರಣೆ ಹಾಕೋಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊತೀನಿ ಇದ್ರಾಗೆ. ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ, ಈರುಳ್ಳಿ ಹಾಕ್ತಾಯಿದ್ದೀನಿ ಹಂಗೇನೆ. ಇದ್ರ ಜೊತೆಗೆ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಇಂಟಾರ್ ಕೈ ಆಡ್ಸ್ಕೊಳ್ಳೋಣ ನಿಮಗೆ. ಒಂದು ನಿಮಿಷ ಫ್ರೈ ಆಗಿದೆ ಇದು, ಸಾಕು ಇಷ್ಟ ಆದರೆ. ಗರಂ ಮಸಾಲ ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ, ಒಂಚೂರು ಬೆಲ್ಲ, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಮೆಣಸಿನ್ಕಾಯಿ ಪೇಸ್ಟು. ಚೆನ್ನಾಗಿ ಕಲಿಸ್ಕೊಳ್ಳೋಣ ಇದನ್ನು. ಈರುಳ್ಳಿಗೆಲ್ಲ ಚೆನ್ನಾಗಿ ಹೊಂದ್ಕೋಬೇಕಿದು. ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಇದು. ಹಸಿ ಖಾರ ಅದೆಲ್ಲ ವಾಸನೆ ಹೋಗಬೇಕಲ್ಲ, ಹಂಗಾಗಿ ಫ್ರೈ ಆಗಲಿ ಅಂತ ಹೇಳಿದೆ. ಒಂದು ಎರಡು ನಿಮಿಷ ಆದಮೇಲೆ ತೋರಿಸ್ತೀನಿ ನಾನು. ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ, ಇಷ್ಟಾಗಿದೆ. ಇದ್ರೊಳಗೆ ಕಾಳು ಹಾಕ್ಕೊತೀನಿ ನಾನೀಗ. ಕಾಳು ಮತ್ತು ಕೊಬ್ಬರಿನೂ ಈಗಲೇ ಹಾಕ್ಕೊತೀನಿ ನಾನು. ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೇ ಒಂದು ನಿಮಿಷ ಕಾವಿಗೆ ಬಿಡೋಣ. ಹಸಿ ಕೊಬ್ಬರಿ ಇರೋದ್ರಿಂದ ಅದು ಸ್ವಲ್ಪ ಪಲ್ಯ ಏನಾದ್ರು ಉಳೀತು ಸಾಯಂಕಾಲಕ್ಕೆ ಅಂತಂದಾಗ ಕೆಲವೊಂದು ಟೈಮ್ ಕೆಡುತ್ತೆ ಅದು. ಹಂಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು ನಿಮಿಷ ಬಿಡೋಣ ಒಲೆ ಮೇಲೇನೆ. ಕೊಬ್ಬರಿ ಹಾಕಿದ ಮೇಲೆ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈ ಥರ ಅಂದಾಗ ನಾವು ಕೆಳಗಡೆ ನೀರು ಕಾಣಬಾರ್ದು. ನೀರು ಕಂಡಿಲ್ಲ ಅಂತಂದರೆ ಪಲ್ಯ ಆಗಿದೆ ಚೆನ್ನಾಗಿ, ನೀರಿನ ಅಂಶ ಎಲ್ಲ ಹೋಗಿದೆ ಅಂತ. ಇಷ್ಟಾದರೆ ಸಾಕು. ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ ಈಗ. ರೆಡಿಯಾಗಿದೆ ಇದು. ನೀವು ಮನೇಲಿ ಮಾಡ್ಕೊಳ್ರಿ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಸೈಡ್ ಡಿಶ್ ಆಗಿ ಅನ್ನದ ಜೊತೆಗೂ ತಿನ್ಬೋದು. ಸಾಯಂಕಾಲ ಟೈಮು ಹುಡುಗರಿಗೂ ಕೊಡೋಕೆ, ಟೀ ಟೈಮಲ್ಲಿ ಕೊಡೋಕೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ ಮತ್ತು ಹುಡುಗರಿಗೆ ಎಲ್ಲರಿಗೂ ತಿನ್ನೋಕ್ಕಿದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.